ದೇವರು ಎಲ್ಲಿದ್ದಾನೆ ಎಂಬುದು ಸ್ವಾಮಿ ವಿವೇಕಾನಂದವರ ಪ್ರಕಾರ ಯಾವ ರೀತಿಯಾಗಿ ಅವರು ಹೇಳಿದ್ದಾರೆ ಎಂದು ನಾವಿಂದು ತಿಳಿದುಕೊಳ್ಳೋಣ ಬನ್ನಿ. ಸ್ವಾಮಿ ವಿವೇಕಾನಂದವರಿಗೆ ಒಂದು ದಿನ ಪಾಠವನ್ನು ಮಾಡುತ್ತಿರುವಾಗ ಒಬ್ಬ ವಿದ್ಯಾರ್ಥಿ ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಗುರುಗಳೇ, ನೀವು ಯಾವಾಗಲೂ ನಾರಾಯಣ ನಾರಾಯಣ ಎಂದು ಮನಸ್ಸಿನಲ್ಲಿ ಜಪವನ್ನು ಮಾಡುತ್ತಿರುತ್ತೀರಿ, ಆದರೆ ದೇವರು ಇರುವನೇ ಇಲ್ಲವೋ ಎಂಬುದು ನನಗೆ ಗೊತ್ತಿಲ್ಲ. ನನಗೂ ಸ್ವಲ್ಪ ದೇವರು ಇರುವುದಾದರೆ ನೀವು ಅದನ್ನು ತೋರಿಸಬಲ್ಲಿರಾ ಎಂದು ಕೇಳಿದಾಗ ಸ್ವಾಮಿ ವಿವೇಕಾನಂದವರು ದೇವರನ್ನು ತೋರಿಸುತ್ತೇನೆ ಎಂದು ಆ ಹುಡುಗನನ್ನು ಕರೆದುಕೊಂಡು ಹೊರಗೆ ಹೋಗಿ ಆ ಸೂರ್ಯನನ್ನು ನೋಡು ಎಂದು ಕೇಳುತ್ತಾರೆ. ಆಗ ಆ ವಿದ್ಯಾರ್ಥಿಯು ಸೂರ್ಯನನ್ನು ನೋಡುತ್ತಾನೆ. ಮುಂಜಾನೆಯ ಸಮಯವಾಗಿದ್ದರಿಂದ ಸೂರ್ಯನ ಬಿಸಿಲಿನ ಕಿರಣಗಳು ಅಷ್ಟೇನು ಆತನ ಕಣ್ಣಿಗೆ ಬೆಳಕನ್ನು ನೀಡುವುದಿಲ್ಲ. ನಂತರ ವಿದ್ಯಾರ್ಥಿಯು ಶಾಲೆಯ ಕೊಠಡಿಯೊಳಗೆ ಹೋಗಿ ಕುಳಿತುಕೊಳ್ಳುತ್ತಾನೆ. ನಂತರ ಮಧ್ಯಾಹ್ನದ ವೇಳೆ ಸ್ವಾಮಿ ವಿವೇಕಾನಂದರು ಆ ವಿದ್ಯಾರ್ಥಿಯನ್ನು ಕರೆದುಕೊಂಡು ಹೊರಗೆ ಬರುತ್ತಾರೆ. ಈ ಕ್ಷಣದಲ್ಲಿ ಸೂರ್ಯನನ್ನು ನೋಡು ಎಂದು ಕೇಳಿಕೊಳ್ಳುತ್ತಾರೆ. ಆಗ ವಿದ್ಯಾರ್ಥಿ ಸೂರ್ಯನನ್ನು ನೋಡಲು ತಲೆಯನ್ನು ಮೇಲೆಗೆ ಎತ್ತುತ್ತಾನೆ. ಆಗ ಸಾಕಷ್ಟು ಸೂರ್ಯನ ಕಿರಣಗಳು ಬೀಳುವುದರಿಂದ ಬಿಸಿಲಿನ ತಾಪಕ್ಕೆ ವಿದ್ಯಾರ್ಥಿಯು ಸೂರ್ಯನನ್ನು ನೋಡಲಾಗದೆ ತಲೆಯನ್ನು ಕೆಳಗೆ ಹಾಕಿಕೊಂಡು ಸುಮ್ಮನೆ ಕೊಠಡಿಯೊಳಗೆ ಹೋಗಿ ಕುಳಿತಾನೆ. ಆಗ ಸ್ವಾಮಿ ವಿವೇಕಾನಂದರು ಆ ವಿದ್ಯಾರ್ಥಿಗೆ ತಿಳಿಸಿ ಹೇಳುತ್ತಾರೆ, ದೇವರು ಎಲ್ಲಿದ್ದಾನೆಂದು ಕೇಳುತ್ತೀಯಲ್ಲ, ನೋಡು, ಆ ಸೂರ್ಯ ದೇವರ ಒಂದು ಅಂಶ ಮಾತ್ರ, ಆ ನಾರಾಯಣನ ಒಂದು ಅಂಶ ಮಾತ್ರ. ಆ ನಾರಾಯಣನನ್ನು ನೋಡಲು ನಿನಗೆ ಸಾಧ್ಯವಿಲ್ಲ, ಏಕೆಂದರೆ ನಾರಾಯಣನ ಅಂಶವಾದ ಸೂರ್ಯನನ್ನು ನೋಡಲು ನಿನ್ನಿಂದ ಆಗಲಿಲ್ಲ. ಆದರೆ ಆ ನಾರಾಯಣನನ್ನು ನೋಡಲು ಹೇಗೆ ಸಾಧ್ಯ? ಆ ನಾರಾಯಣನನ್ನು ನೋಡಲು ನಿನಗೆ ಶ್ರದ್ಧೆ, ತಾಳ್ಮೆ, ಭಕ್ತಿ, ಶಾಂತಿ ಹಾಗೂ ನಿಷ್ಠಾವಂತನಾಗಿರಬೇಕು ಜೀವನದಲ್ಲಿ. ಆವಾಗ ಮಾತ್ರ ಏನಾಗುತ್ತದೆ, ಆ ಸೂರ್ಯ ನಾರಾಯಣನನ್ನು ನೋಡಲು ನಿನಗೆ ಸಾಧ್ಯವಾಗುತ್ತದೆ, ದೇವರ ಅರಿವು ನಿನಗಾಗುತ್ತದೆ ಎಂದು ಸ್ವಾಮಿ ವಿವೇಕಾನಂದರು ಈ ರೀತಿಯಾಗಿ ದೇವರು ಇರುವಿಕೆಯನ್ನು ತಿಳಿಸಿಕೊಟ್ಟಿದ್ದಾರೆ.